ಪ್ಯಾರಿಸ್ ಒಲಿಂಪಿಕ್ಸ್ 2024ರ ಕುಸ್ತಿ ವಿಭಾಗದಲ್ಲಿ 50 ಕೆಜಿ ವಿಭಾಗದಲ್ಲಿ ಫೈನಲ್ ತನಕ ಹೋಗಿ ಕೇವಲ 100 ಗ್ರಾಂ ತೂಕ ಹೆಚ್ಚಾದ ಕಾರಣ ಫೈನಲ್ನಿಂದ ಅನರ್ಹಗೊಂಡ ಬಳಿಕ ಈಗ ದಿಗ್ಗಜ ಕುಸ್ತಿಪಟು ಅಂತಾರಾಷ್ಟ್ರೀಯ ಕುಸ್ತಿ ಜೀವನಕ್ಕೆ ನಿವೃತ್ತಿ ಘೋಷಿಸಿದ್ದಾರೆ. ತಮ್ಮ ತಾಯಿಗೆ ಭಾವನಾತ್ಮಕ ಸಂದೇಶ ನೀಡಿರುವ ಫೋಗಟ್ ಅವರು, ಅಮ್ಮ, ನಾನು ಸೋತು ಬಿಟ್ಟೆ. ನಿಮ್ಮ ಕನಸನ್ನು ಕೂಡ ನನಗೆ ಸಾಕಾರಗೊಳಿಸಲು ಸಾಧ್ಯವಾಗಲಿಲ್ಲ. ನನ್ನ ಧೈರ್ಯ ಎಲ್ಲವನ್ನೂ ನಾನು ಕೂಡ ಕಳೆದುಕೊಂಡೆ. ದಯವಿಟ್ಟು ನನಗೆ ಕ್ಷಮೆ ಇರಲಿ ಎಂದು ಫೋಗಟ್ ಅವರು ಭಾವನಾತ್ಮಕ ಸಂದೇಶ ಬರೆಯುವ ಮೂಲಕ ಕುಸ್ತಿ ಜೀವನಕ್ಕೆ ನಿವೃತ್ತಿ ಘೋಷಿಸಿದ್ದಾರೆ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರುವ ಹಾಗೆ ಫೋಗಟ್ ಅವರು 50 ಕೆಜಿ ಕುಸ್ತಿ ವಿಭಾಗದಲ್ಲಿ ಅದ್ಭುತ ಪ್ರದರ್ಶನ ನೀಡುವ ಮೂಲಕ ಫೈನಲ್ಗೆ ಪ್ರವೇಶ ಪಡೆದಿದ್ದರು. ಆದರೆ ಫೈನಲ್ ಪಂದ್ಯದ ಮುಂಚೆ ಇವರ ತೂಕದಲ್ಲಿ ಸುಮಾರು 2 ಕೆಜಿ ಹೆಚ್ಚಾಗಿ ಕಾಣಿಸಿತ್ತು. ನಂತರ ರಾತ್ರಿವಿಡೀ ಕಸರತ್ತು ನಡೆಸಿ, ರಕ್ತದಾನ ಮಾಡಿ ತೂಕ ಕಡಿಮೆ ಮಾಡಲು ಸಾಕಷ್ಟು ಎಫರ್ಟ್ಸ್ ಹಾಕಲಾಗಿತ್ತು. ಆದರೆ ಇದರ ಹೊರತಾಗಿಯೂ ಕೂಡ ಬೆಳಿಗ್ಗೆ ಸುಮಾರು ನಿಗದಿತ ತೂಕಕ್ಕಿಂತ ಸುಮಾರು 100 ಗ್ರಾಂ ತೂಕ ಹೆಚ್ಚಿಗೆ ಕಾಣಿಸಿಕೊಂಡಿತ್ತು. ಇದರಿಂದ vinesh phogat ಅವರು ಫೈನಲ್ ಪ್ರವೇಶ ಪಡೆಯುವುದರಲ್ಲಿ ಅಸಫಲರಾದರು. ಸದ್ಯ ಭಾರತದಲ್ಲಿ ಇದರ ಬಗ್ಗೆ ಸಾಕಷ್ಟು ಚರ್ಚೆ ನಡೆಯುತ್ತಿದ್ದು, ಇಡೀ ದೇಶವೇ ಈಗ vinesh phogat ಅವರ ಬೆಂಬಲಕ್ಕೆ ನಿಂತಿದೆ. ಆದರೂ ಕೂಡ vinesh phogat ಅವರು ಕುಸ್ತಿ ಜೀವನಕ್ಕೆ ನಿವೃತ್ತಿ ಘೋಷಿಸಿದ್ದು ಕೋಟ್ಯಾಂತರ ಅಭಿಮಾನಿಗಳ ಹೃದಯ ಒಡೆಯುವಂತೆ ಮಾಡಿದೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.